ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮಂಗಮ್ಮ. ಆ, ಈ ದಿನ ನಾವು ಎಲ್ಲ ಎಮ್ ಎಲ್ ಎ ಕಚೇರಿಗಳ ಮುಂದೆ ನಾವು ಈ ದಿನ ಧರಣಿ ಮಾಡ್ತಾ ಇದ್ದೀವಿ. ಆ, ಈಗ ಈ ಸರ್ಕಾರ ನಮಗೆ ಆರನೇ ಗ್ಯಾರಂಟಿ ಕೊಡ್ತೀವಂತಂದೇಳಿ ಪ್ರಿಯಾಂಕಾ ಗಾಂಧಿಯವರು ನಮ್ಮ ಸ್ಟೇಟು ಲೀಡ್ರುಗಳನ್ನ ಕರೆದ್ಬಿಟ್ಟು ಒಂದು ಚುನಾವಣೆಕ್ಕಿಂತ ಮುಂಚೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಹಾಗಾಗಿ ಈ ದಿನ ನಮಗೆ ಆರನೇ ಗ್ಯಾರಂಟಿ ಕೊಟ್ಟಿಲ್ಲ. ಈಗ ಈ ಬಡ್ಜೆಟಲ್ಲಿ ಈ ಬಡ್ಜೆಟಲ್ಲಿ ಈ ಚುನಾವಣೆ ಮುಂದ್ಗಡೆ ಇವರು ಬಡ್ಜೆಟಲ್ಲಿ ಕೂಡ ನಮಗೆ ಯಾವುದೇ ರೀತಿಯಿಂದ ಆರನೇ ಗ್ಯಾರಂಟಿ ಆಶ್ವಾಸನೆ ಕೂಡ ಕೊಟ್ಟಿಲ್ಲ. ಆಮೇಲೆ ಒಂದು ಏನು ಗ್ರ್ಯಾಜುಯೇಟ್ ಅಂತಂದು ಒಂದು ಹೇಳಿದ್ದಾರೆ. ಆಮೇಲೆ ಅನುದಾನ ಅಂತಂದು ಹೇಳಿ ಬಿಡುಗಡೆ ಮಾಡಿದ್ದಾರೆ. ಏನು ಯಾವುದ್ರ ಅನುದಾನ ಬಿಡುಗಡೆ ಮಾಡಿದ್ದಾರೆ? ಕ ಕಟ್ಟಡ ಬಿಲ್ಡಿಂಗುಗಳು ಕಟ್ಟೋದಕ್ಕೆ ಅನುದಾನ ಬಿಡುಗಡೆ ಮಾಡಿದ್ದಾರೆ, ಮತ್ತು ಅಂಗನವಾಡಿ ರಿಪೇರಿಗಳು ಮಾಡೋದಕ್ಕೆ ಬಿಡುಗಡೆ ಮಾಡಿದ್ದಾರೆ ಅನುದಾನ. ಇದಕ್ಕೆಲ್ಲ ಅನುದಾನ ಬಿಡುಗಡೆ ಮಾಡಿದ್ದಾರೆ ಹೊರತು ನಮ್ಮ ಆರನೇ ಗ್ಯಾರಂಟಿ ಆದ ನಮಗೆ ಕನಿಷ್ಠ ವೇತನ ಕೂಡ ನಾವು ಕೇಳಿಲ್ಲ. ನಾವು ಆರನೇ ಗ್ಯಾರಂಟಿಯಲ್ಲಿ ಅವರು ಏನು ಹದಿನೈದು ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಹತ್ತು ಸಾವಿರ ರೂಪಾಯಿ ಮಾಡ್ತೀವಂತಂದು ಹೇಳಿ ಏನು ಹೇಳಿದಾರೋ ಅದನ್ನು ಮಾತ್ರ ಈಗ ಕೇಳ್ತಾ ಇದ್ದೀವಿ. ಅದಾದರೂ ನಮಗೆ ಈ ಬಡ್ಜೆಟಲ್ಲಿ ನಮ್ಮ ಸರ್ಕಾರ ಈ ಸರ್ಕಾರ ಮಾಡ್ತತೆ ಅಂತಂದು ಹೇಳಿ ನಾವು ಭಾಳ ಆಸೆ ಇಟ್ಕೊಂಡಿದ್ವಿ. ನಮ್ಮನ್ನು ಭಾಳ ನಿರಾಸೆ ಮಾಡಿದ್ದಾರೆ ಈ ಸರ್ಕಾರ. ಆದ್ರೂ ಈಗ ಇಪ್ಪತ್ತ್ಮೂರನೇ ತಾರೀಕುವರೆಗೆ ನಮಗೆ ಅಧಿವೇಶನ ನಡೀತಾ ಇದೆ. ಹಾಗಾಗಿ ನಮ್ಮ ಸ್ಟೇಟಿನ ತೀರ್ಮಾನದ ಪ್ರಕಾರ ನಾವು ಈ ದಿನ ನಾವು ಎಮ್ ಎಲ್ ಎ ಕಚೇರಿ ಮುಂದೆ ನಾವು ಈ ದಿನ ಧರಣಿ ಮಾಡ್ತಾ ಇದ್ದೀವಿ. ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ನಮಗೆ ಈ ಬಡ್ಜೆಟಲ್ಲಿ ನಮಗೆ ಆರನೇ ಗ್ಯಾರಂಟಿ ಹದಿನೈದು ಸಾವಿರ ರೂಪಾಯಿ ಮಾಡಲೇಬೇಕು ಈ ಸರ್ಕಾರ ಅಂತಂದೇಳಿ ಕೇಳ್ತಾ ಇದ್ದೀನಿ.